ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಇವತ್ತಿನ ಪ್ರಮುಖ ಸುದ್ದಿಯನ್ನ ನೋಡೋಣ. ವೀಕ್ಷಕರೇ, ರಾಜ್ಯದಲ್ಲಿ ದಿನೇ ದಿನೇ ಭ್ರಷ್ಟರ ಸಂಖ್ಯೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಸೊ ಇದ್ರ ವಿರುದ್ಧ ನಮ್ಮ ಅಧಿಕಾರಿಗಳು ಕೂಡ ಇವರ ಬೇಟೆ ಆಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಆಲ್ರೆಡಿ ಭ್ರಷ್ಟಾಚಾರದ ವಿರುದ್ಧವಾಗಿ ಲೋಕಾಯುಕ್ತ ಆವಾಗವಾಗ ದಾಳಿ ಮಾಡ್ತಾನೆ ಇರುತ್ತೆ. ಎಷ್ಟೇ ದಾಳಿ ಮಾಡಿದ್ರು ಭ್ರಷ್ಟರು ಸಿಗ್ತಾನೆ ಇದ್ದಾರೆ ಹೊರತು ಅವ್ರ ಬುದ್ಧಿ ಕಲಿತಾ ಇಲ್ಲ. ಯಾವ ರೀತಿ ಆಗ್ತಾ ಇದೆ ಅಂದ್ರೆ, ರಾಜ್ಯದಲ್ಲಿ ಬರೀ ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ, ಯಾವ ಇಲಾಖೆಗೆ ಹೋದ್ರೂ ಕೂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ನಿನ್ನೆ ಬೆಂಗಳೂರು ಸೇರಿದಂತೆ ರಾಜ್ಯದ 35 ಸ್ಥಳಗಳಲ್ಲಿ ಲೋಕಾಯುಕ್ತ ದಾಳಿ ಮಾಡಿದ್ರು. ಸೊ ಈ ಒಂದು ಸಂದರ್ಭದಲ್ಲಿ 6 ಜನ ಭ್ರಷ್ಟ ಅಧಿಕಾರಿಗಳು ಈ ಲಿಸ್ಟಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. 7 ಜನ ಅಧಿಕಾರಿಗಳು ಈ ಲಿಸ್ಟಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಇದ್ದಾರೆ ಈ ಲಿಸ್ಟಲ್ಲಿ? HR Nataraj, ಕಾನೂನು ಮಾಪನ ನಿರೀಕ್ಷಕರು, ಬೆಂಗಳೂರು. TV Murali, ಹೆಚ್ಚುವರಿ ನಿರ್ದೇಶಕ, ನಗರ ಯೋಜನೆ, BDA. ಇನ್ನ ಅನಂತ್ ಕುಮಾರ್, SDA, Hosakote taluk ಕಚೇರಿ. ಡಿ ರಾಜಶೇಖರ್, ಯೋಜನಾ ನಿರ್ದೇಶಕ, ನಿರ್ಮಿತಿ ಕೇಂದ್ರ, ತುಮಕೂರು. MR Manjunath, survey supervisor, ಮಂಗಳೂರವರು. ರೇಣುಕಾ ಸರ್ತಾಲೆ, ಇವರು ಹಿಂದಿನ ಜಿಲ್ಲಾ ವ್ಯವಸ್ಥಾಪಕಿ, ಅಂಬೇಡ್ಕರ್ ಅಭಿವೃದ್ಧಿ ನಿಯಮಿತ, ವಿಜಯಪುರ. ಉಮಾಕಾಂತ್ ಹಳ್ಳೆ, ತಹಶೀಲ್ದಾರ್, ಶಹಾಪುರ ತಾಲೂಕು, ಯಾದಗಿರಿ. ಇವರೆಲ್ಲರೂ ಕೂಡ ವೀಕ್ಷಕರೇ, ನಾನು ಏನು ಈ 7 ಜನ ಅಧಿಕಾರಿಗಳ ಹೆಸರುಗಳನ್ನ ಹೇಳಿದೆ ಈಗ, ಇವರೆಲ್ಲರೂ ಕೂಡ ಒಂದು ಉನ್ನತ ಹುದ್ದೆಯಲ್ಲಿರುವಂಥವ್ರೆ. ಯಾರಿಗೂ ಏನು ಕಮ್ಮಿ ಇಲ್ಲ, ಯಾರೇನೋ ಬಡವರು ಅನ್ನೋಂಥದ್ದಾಗ್ಲಿ ಯಾರೂ ಇಲ್ಲ, ಎಲ್ಲರೂ ಕೋಟಿಗಳಿಗೆ ಬದುಕಿರೋ ಅಂಥವ್ರೆ. ಎಷ್ಟು ಕೋಟಿ ಇದ್ರೂ ಕೂಡ ಬಡವರ ಹೊಟ್ಟೆ ಉರ್ಸೋದಂತೂ ಬಿಡಲ್ಲ. ಅವರು ಪಾಪ ಬಡವರು ತಮ್ಮ ಮನೆ ಮಠಗಳನ್ನ ಮಾರಿ ಏನಾದ್ರೂ ಒಂದು ಮಾಡಿ ಇವರನ್ನ ಉದ್ಧಾರ ಮಾಡ್ಬೇಕು. ಯಾಕೇಳಿ ಇವ್ರಿಗೆ ಲಂಚ ಕೊಟ್ಟಿಲ್ಲ ಅಂದ್ರೆ ಇವ್ರು ಅವ್ರ ಕೆಲ್ಸ ಆಗಲ್ವಲ್ಲ. ಇವ್ರನ್ನ ಉದ್ಧಾರ ಮಾಡಿದ್ರೆ ಪಾಪ ಬಡವ್ರ ಕೆಲ್ಸ ಆಗೋದು. ಈ ರೀತಿ ನಡೀತಾ ಇದೆ ಸದ್ಯದ ವ್ಯವಸ್ಥೆ. ಇನ್ನ ಈ 7 ಜನ ಅಧಿಕಾರಿಗಳ ಬಳಿ ಸುಮಾರು 22.78 ಕೋಟಿ ರು ಆಸ್ತಿ ಪತ್ತೆಯಾಗಿದೆ. ಅಂದ್ರೆ ಸರ್ಕಾರಿ ಸಂಬಳ ಏನಿದೆ ಅವರ ಸಂಬಳಕ್ಕಿಂತ ಅಧಿಕ ಆದಾಯ, ಸಂಬಳ ಬರೋದಕ್ಕಿಂತ ಅಧಿಕ ಆದಾಯ 22.78 ಕೋಟಿ ಆಸ್ತಿ ಸಿಕ್ಕಿದೆ, ಪತ್ತೆ ಆಗಿದೆ. ಇವರು 78 ಅಲ್ಲ, ಇನ್ನು ಎಷ್ಟು ಕೋಟಿ ಬೇಕಾದ್ರೂ ಲೂಟಿ ಮಾಡ್ತಾರೆ. ಅವ್ರು ಇರೋದೇ ಅದಕ್ಕೆ, ಅಧಿಕಾರಿಗಳಿರೋದೇ ಅದಕ್ಕೆ. ಕೇಳಿ ಪಾಪ ಅವರು ಲಂಚ ಕೊಟ್ಟು ಬಂದಿರ್ತಾರಲ್ಲ ಕೆಲ್ಸಕ್ಕೆ, ಆ ಲಂಚ ಏನ್ ಕೊಟ್ಟಿರ್ತಾರೆ ಅದನ್ನೆಲ್ಲ ವಸೂಲಿ ಮಾಡ್ಕೊಬೇಕಲ್ಲ. ಸೊ ಅದಕ್ಕೋಸ್ಕರ ಪಾಪ ಬಡವ್ರ ತಲೆ ಮೇಲೆ ಕೈ ಇಟ್ಟು ಅವರು ವಸೂಲಿ ಮಾಡ್ತಿರ್ತಾರೆ. ಅವ್ರದ್ದು ತಪ್ಪಲ್ಲ. ಯಾಕೇಳಿ ನಮ್ಮ ಸದ್ಯದ ಸಮಾಜದ ಪರಿಸ್ಥಿತಿ ಇರುವುದೇ ಇದ್ರ ಮೇಲೆ, ಭ್ರಷ್ಟಾಚಾರದ ಮೇಲೆ ನಮ್ಮ ಸಮಾಜದ ಪರಿಸ್ಥಿತಿ ನಿಂತಿದೆ. ಇನ್ನ ನೆಕ್ಸ್ಟ್ ಸುದ್ದಿಯನ್ನ ನೋಡೋದಾದ್ರೆ ವೀಕ್ಷಕರೇ, ಅಮರನಾಥ್ ಯಾತ್ರೆಗೆ ಪಹಲ್ಗಾಮ್ ಸಿದ್ಧತೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಜುಲೈ 3ರಿಂದ ಈ ಬಾರಿ ಕೂಡ ಅಮರನಾಥ ಯಾತ್ರೆ ಶುರುವಾಗ್ತಾ ಇದೆ. ಆ ಭೋಲೆನಾಥನನ್ನ ನೋಡೋದಿಕ್ಕೆ ಪ್ರತಿ ವರ್ಷವೂ ಕೂಡ ಲಕ್ಷಾಂತರ ಮಂದಿ ಜನ ಸಾಗರೋಪಾಯವಾಗಿ ದಂಡೋಪಾಯವಾಗಿ ಜನ ಅಲ್ಲಿ ಸೇರ್ತಾ ಇರ್ತಾರೆ. ಯಾತ್ರೆ, ಅಮರನಾಥ್ ಯಾತ್ರೆಯನ್ನ ಮಾಡ್ತಾ ಇರ್ತಾರೆ. ಈ ಬಾರಿ ಇವೆಲ್ಲ ಏನು ಪಹಲ್ಗಾಮ್ ದಾಳಿ ಆಯ್ತು, ಅದರಿಂದ ಸ್ವಲ್ಪ ಜನ ಭಯ ಪಡ್ತಾ ಇದ್ದಾರಂತಾನು ಹೇಳ್ಬೋದು. ಬಟ್ ಇದರಲ್ಲಿ ಭಯ ಪಡೋವಂಥದ್ದು ಯಾವುದೇ ವಿಚಾರ ಇಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಎಲ್ಲ ಉಗ್ರಗಳನ್ನ ನಮ್ಮ ಭಾರತೀಯ ಯೋಧರು ಹೊಡೆದುರುಳಿಸಿದ್ದಾರೆ. ಪಾಕಿಸ್ತಾನಕ್ಕೂ ಕೂಡ ಯಾವುದೇ ರೀತಿಯಾದಂತಹ ಮತ್ತೆ ಭಾರತದ ಮೇಲೆ ಯಾವುದೇ ರೀತಿಯ ತೊಂದರೆ ಮಾಡಬಾರ್ದು ಅನ್ನೋ ಭಯ ಇದೆ. ಯಾವುದೇ ಭಯ ಪಡುವಂತಹ ಪರಿಸ್ಥಿತಿ ಇಲ್ಲ. ನಾವು ಕಳೆದ ಬಾರಿ ಈ ಒಂದು ಅಮರ್ನಾಥ್ ಯಾತ್ರೆಗೆ ಸುಮಾರು 5.11 ಲಕ್ಷ ಮಂದಿ ಈ ಯಾತ್ರೆಯನ್ನ ಮಾಡಿದ್ರು, ಅಮರ್ನಾಥ್ ಯಾತ್ರೆಯನ್ನ. ಈ ಬಾರಿ ಕೂಡ ಅದಕ್ಕಿಂತ ಹೆಚ್ಚು ಜನ ಬರಬಹುದು ಅಥವಾ ಕಡಿಮೆ ಆದ್ರೂ ಆಗಬಹುದು. ಎರಡೂ ರೀತಿಯಾಗಿ ನಿರೀಕ್ಷೆಯನ್ನ ಇಟ್ಕೊಂಡಿದೆ ಸರ್ಕಾರ. ಕಾಶ್ಮೀರ ಕಣಿವೆಯಲ್ಲಿ ಹಿಮಸ್ವರೂಪಿಯಾಗಿ ಕೂತಿರುವಂತಹ ಮಹಾದೇವನ ದರ್ಶನವನ್ನ ಮಾಡೋದಕ್ಕೆ ಪ್ರತಿಯೊಬ್ರು ಕೂಡ, ಅಂದ್ರೆ ಈ ಭೂಮಿ ಮೇಲೆ ಹುಟ್ಟಿರುವಂತಹ ಪ್ರತಿಯೊಬ್ಬ ಮಾನವನೂ ಕೂಡ ತನ್ನ ಸಾವು ಬರುವುದರೊಳಗಾಗಿ ಒಂದು ಬಾರಿಯಾದ್ರೂ ಆ ಮಹಾದೇವನನ್ನ, ಹಿಮಸ್ವರೂಪಿ ಮಹಾದೇವನನ್ನ ದರ್ಶನ ಮಾಡ್ಲೇಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ ಆಗಿರುತ್ತೆ. ಸೊ ಪ್ರತಿ ವರ್ಷವೂ ಕೂಡ ಮಹಾದೇವ ದರ್ಶನ ಕೊಡ್ತಾನೆ. ಈ ಬಾರಿ ಕೂಡ ಜುಲೈ 3ರಿಂದ ಆತನ ದರ್ಶನ ಇದೆ. ಈ ಒಂದು ಅಮರ್ನಾಥ್ ಯಾತ್ರೆಯ ಮಾಡೋದಕ್ಕೆ ಎರಡು ದಾರಿ ಇದೆ. ಒಂದು ಶ್ರೀನಗರದಿಂದ ಅನಂತನಾಗ್ ಮೂಲಕ ಪಹಲ್ಗಾಮ್ ತಲುಪುವಂಥದ್ದು, ಮತ್ತೆ ಅಲ್ಲಿಂದ ಚಂದನ್ವಾಡಿಯ ತನಕ ವಾಹನಗಳಲ್ಲಿ, ಅಂದ್ರೆ ನಮ್ಮ ವೆಹಿಕಲ್ಗಳು ಅಥವಾ ಅಲ್ಲಿರುವಂತಹ ವೆಹಿಕಲ್ಗಳಲ್ಲಿ ಹೋಗ್ಬೇಕಾಗುತ್ತೆ. 32 ಕಿಲೋಮೀಟ್ರು ಆ ವಾಹನಗಳಲ್ಲಿ ಅದಾದ ನಂತರ ಮತ್ತೆ 32 ಕಿಲೋಮೀಟರು ಕಾಲ್ನಡಿಗೆಯಿಂದ ಸಾಗಬೇಕಾಗುತ್ತೆ ಅಮರ್ನಾಥ್ ಯಾತ್ರೆಗೆ. ಅದು ಬಿಟ್ರೆ ಮತ್ತೊಂದು ದಾರಿ ಶ್ರೀನಗರದಿಂದ ಬಾಲ್ಟಾಲ್ ಬೇಸ್ ಕ್ಯಾಂಪ್ ಅಲ್ಲಿವರೆಗೂ ಹೋಗ್ಬೇಕು. ಮತ್ತೆ ಅಲ್ಲಿಂದ 13 ಕಿಲೋಮೀಟರ್ ಕಾಲ್ನಡಿಗೆ ಇರುತ್ತೆ. ಈ ಒಂದು 3-4 ದಿನಗಳ ಕಾಲ್ನಡಿಗೆ ಏನಿತ್ತು ಅದನ್ನ ಆ ಕುದುರೆ ಆ ಸವಾರಿಯಿಂದ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಅಲ್ಲಿ ಕೂಡ ಸುಮಾರು 14ರಿಂದ 15 ಸಾವಿರ ಕುದುರೆಗಳು ಈ ಬಾರಿಯ ನೋಂದಣಿ ಮಾಡ್ಕೊಂಡಿವೆ ಅಂತಾನೆ ಹೇಳ್ಬೋದು ಈ ಒಂದು ಅಮರನಾಥ್ ಯಾತ್ರೆಗೆ ಭಕ್ತರನ್ನ ಹೊತ್ತು ಸಾಗೋದಕ್ಕೆ. ಈ ಕುದುರೆಗಳಿಗೂ ಕೂಡ ಅಂದ್ರೆ ಭಕ್ತರನ್ನ ಹೊತ್ತು ಸಾಗುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಆಕಸ್ಮಿಕ ದುರಂತ ಆಗಿ ಕುದುರೆಗಳು ಮೃತಪಟ್ರೆ ಅದಕ್ಕೆ ಅಂದ್ರೆ ಅದರ ಮಾಲೀಕನಿಗೆ ಸರ್ಕಾರದಿಂದ 50,000 ರೂಗಳನ್ನ ಕೊಡುವಂತಹ ಯೋಜನೆ ಕೂಡ ಇದೆ. ಹಾಗಾಗಿ ಇನ್ನ ಒಬ್ಬ ಭಕ್ತರನ್ನ ಅಂದ್ರೆ ಒಬ್ಬರನ್ನ ಈ ಒಂದು ಯಾತ್ರೆ ಮಾಡಿಸೋದಿಕ್ಕೆ ಕುದುರೆ ಮೇಲೆ ಸುಮಾರು 4,000 ಒಂದು ಕಡೆಯಿಂದ ಇಲ್ಲಿಂದ ಮೇಲ್ಗಡೆಗೆ ಅಮರನಾಥನ ದರ್ಶನ ಮಾಡಿಸುವ ಜಾಗಕ್ಕೆ ತಲುಪಿಸೋದಕ್ಕೆ ಸುಮಾರು 4,000, ಎರಡೂ ಕಡೆಗೆ ಅಂದ್ರೆ ಸುಮಾರು 7,000ರಿಂದ 8,000 ಚಾರ್ಜಸ್ ಇರುತ್ತೆ. ಎಲ್ಲರೂ ಕೂಡ ನೋಡ್ಕೊಂಡು ಹೋಗಿ. ಈ ರೀತಿ ಏನ್ ಪಹಲ್ಗಾಮ್ ದಾಳಿ ಆಯ್ತು, ಅದರಿಂದ ಯಾರು ಯಾವುದೇ ರೀತಿಯಾದಂತಹ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಅಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ. ಪ್ರತಿಯೊಬ್ರು ಕೂಡ ನೆಮ್ಮದಿಯಾಗಿ ಯಾವುದೇ ಭಯವಿಲ್ಲದೆ ಅಮರನಾಥ್ ಯಾತ್ರೆಯನ್ನ ಮಾಡಬಹುದು ಅಂತ ಅಲ್ಲಿನ ಸರ್ಕಾರ ತಿಳಿಸಿದೆ. ಹಾಗಾಗಿ ಯಾರೆಲ್ಲ ಈ ಬಾರಿ ಅಮರನಾಥ್ ಯಾತ್ರೆಯನ್ನ ಮಾಡ್ತಾ ಇದ್ದೀರಾ, ಯಾವುದೇ ಭಯವಿಲ್ಲದೆ ಅಮರನಾಥನನ್ನ, ಭೋಲೆನಾಥನನ್ನ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.